ಹಾಯ್, ನಮಸ್ಕಾರ. ನಾನು ನಿಮ್ಮ ಕುಂದಾಪುರದಳ. ಇವತ್ತು ನಾನು ನಿಮಗೆಲ್ಲ ಚೂಡಿದಾರ ತಕ ಬಂದಿದ್ದೆ ಕಣಿ ತೋರಿಸುವ ಅಂದಿಕ್ಕಿ. ಇಷ್ಟ ಆದಾಗಿದ್ರೆ ಆರ್ಡರ್ ಮಾಡಿ ಅಕ್ಕ. ಈಗ ಹಾಕ್ತೆ ನಿಮಗೆ ಫೋಟೋ ಎಲ್ಲ ಕಾಣಿ ಅಕ್ಕ.
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವೂ ಪ್ರೇಮದ ಹೂವು ಮುಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ತುಂಬ ಸನಿಹದಲ್ಲಿ ತುಂಟದನಿಯಲ್ಲಿ ಹುಸಿ ಕೋಪವ ಕಲಿಸು, ತುಸು ನಾಚಿಕೆ ಬಿಡಿಸು. ಕುಂತ ಜಾಗದಲ್ಲಿ ಕುಂಟು ನೆಪ ಹೇಳಿ ಕಿರುಬೆರಳ ನೇವರಿಸು, ಒಂದಿನಿತು ಆವರಿಸು.
ಫೋಟೋ ಎಲ್ಲ ಕಣ್ಕ ಬಂದ್ರೆ, ಹಾಂ, ನಿಮ್ಗೆ ಇಷ್ಟ ಆರಿತ್ತಲ್ಲ, ಈ ಫೋಟೋ ಮೇಲೆ ಸ್ಕ್ಯಾನರ್ ಫೋಟೋ ಇತ್ತು ಕಾಣಿ. ಆ ಸ್ಕ್ಯಾನರಿಂದ ಸ್ಕ್ರೀನ್ ಶಾಟ್ ತೆಗ್ದು meesho app ಗೆ ಹೋಗಿ ಅಲ್ಲಿ ಸರ್ಚಲ್ಲಿ ಕ್ಯಾಮರಾ ಚಿತ್ರ ಇತ್ತು ಕಾಣಿ, ಅದನ್ನು ಪ್ರೆಸ್ ಮಾಡಿ ಈ ಸ್ಕ್ರೀನ್ ಶಾಟನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಕಂಡ ಚೂಡಿದಾರೆಲ್ಲ ಅದ್ರಾಗ ಬತ್ತತ್ತು. ಇಷ್ಟ ಆರೆ ಆರ್ಡರ್ ಮಾಡಿ ಅಕ್ಕ. ಹಾಗೆ ಇಷ್ಟ ಆದಂಗಿದ್ರೆ ಒಂದು ಲೈಕು ಮಾಡಿ.